ಸರ್ಕಾರದಿಂದ ಮಾಳಿ ಸಮಾಜದ ಜನಗಣತಿ ಅವೈಜ್ಞಾನಿಕವಾಗಿದೆ: ಡಾಕ್ಟರ್ ಸಿಬಿ ಕುಲಿಗೋಡ. ಜನಗಣತಿಯ ಸರಿಯಾದ ಮಾಹಿತಿ ನೀಡಲು ಒತ್ತಾಯ. ವಿವಿಧ ಬೇಡಿಕೆ ಈಡೇರದಿದ್ದರೆ ಮಾಳಿ ಸಮಾಜದಿಂದ ಉಗ್ರ ಹೋರಾಟದ ನಿರ್ಧಾರ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಇತ್ತೀಚೆಗೆ ನಡೆಸಿದ ಮಾಳಿ ಮಾಲಗಾರ ಸಮಾಜದ ಜನಗಣತಿಯು ಅವೈಜ್ಞಾನಿಕವಾಗಿದೆ. ಇದರಲ್ಲಿ ಮಾಳಿ ಮಾಲಗಾರ ಸಮಾಜದ ಅಂಕಿ ಅಂಶವು ಕೇವಲ 83,000 ಎಂಬ ಮಾಹಿತಿ ಉಲ್ಲೇಖಿಸಲಾಗಿದೆ. ಇದು ಖಂಡನೀಯವಾದದ್ದು ಎಂದು ಮಾಳಿ ಮಾಲಗಾರ ಸಮಾಜದ ನಿಯೋಗದ ಅಧ್ಯಕ್ಷ ಡಾಕ್ಟರ್ ಸಿಬಿ ಕುಲಿಗೋಡ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಪಟ್ಟಣದ ಚವಿವ ಸಂಘದ ಆವರಣದ ಶ್ರೀ ಮಾಧವಾನಂದ ಸಭಾಭವನದಲ್ಲಿ ಮಾಳಿ ಮಾಲಗಾರ ಸಮಾಜದವರು ಏಪ್ರಿಲ್ 16 ಬುಧವಾರ ನಡೆಸಿದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ ಮಾಳಿ ಮಾಲಗಾರ ಸಮಾಜದವರು 46 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಸರ್ಕಾರದ ಜಾತಿ ಗಣತಿಯನ್ನು ಮರು ಪರಿಶೀಲನೆ ಮಾಡಬೇಕು. ಇಲ್ಲವಾದಲ್ಲಿ ನಾವೇ ಸಮಾಜದ ಗಣತಿ ಮಾಡಿ ವರದಿ ಸಲ್ಲಿಸ್ತೇವೆ. ಒಂದು ವೇಳೆ ಇದೇ ಗಣತಿ ಮುಂದುವರೆದರೆ ಸಮಾಜದಿಂದ ಉಗ್ರವಾದ ಹೋರಾಟ ಮಾಡಲಾಗ್ತದೆ ಎಂದು ಸರ್ಕಾರದ ವಿರುದ್ಧ ಗುಡುಗಿದರು. ಬಳಿಕ ಡಾಕ್ಟರ್ ರವಿ ಕುರುಬೇಟ, ಕಾಡುಮಾಳಿ, ಗಿರೀಶ್ ಬುಟಾಳಿ, ಮಹಂತೇಶ್ ಮಾಳಿ, ಕಾಶಿನಾಥ್ ಮಾಳಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಹೊಟ್ಟೆಪಾಡಿಗಾಗಿ ಕಾಯಿ ಪಲ್ಯಗಳನ್ನು ಮಾರಾಟ ಮಾಡ್ತಾ ಜೀವನ ಸಾಗಿಸುವ ಸಮಾಜ ನಮ್ಮದಾಗಿದೆ. ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರಿಯಲು ಅವಕಾಶ ಕಲ್ಪಿಸಿಕೊಳ್ಳಲು ಆದಷ್ಟು ಬೇಗನೆ ನಮ್ಮ ಸಮುದಾಯದ ಪ್ರತ್ಯೇಕ ನಿಗಮ ಸ್ಥಾಪಿಸಿ ಅಧ್ಯಕ್ಷರನ್ನು ನೇಮಕ ಮಾಡಿ ಸಮಾಜಕ್ಕೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ಸರ್ಕಾರ ಗಮನ ಹರಿಸಬೇಕು ಮತ್ತು ಮಾಳಿ ಮಾಲಗಾರ ಸಮುದಾಯದ ಜನಸಂಖ್ಯೆ ಕುರಿತು ಸರಿಯಾದ ಮಾಹಿತಿ ಒದಗಿಸಬೇಕೆಂದು ಪತ್ರಿಕಾಗೋಷ್ಠಿಯ ಮೂಲಕ ಸರ್ಕಾರಕ್ಕೆ ಬೇಡಿಕೆ ಇಟ್ಟರು. ನಮ್ಮ ಬೇಡಿಕೆ ಈಡೇರಿಸದಿದ್ದರೆ 2028ರ ಚುನಾವಣೆಯಲ್ಲಿ ನಮ್ಮ ಮಾಳಿ ಮಾಲಗಾರ ಸಮಾಜ ಏನು ಅನ್ನೋದನ್ನು ಸರ್ಕಾರಕ್ಕೆ ತೋರಿಸ್ತೇವೆ ಎಂದು ಸಮಾಜದ ಅಧ್ಯಕ್ಷರಾದ ಡಾಕ್ಟರ್ ಸಿಬಿ ಕುಲಿಗೋಡ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಳಿ ಮಾಲಗಾರ ಸಮಾಜದ ಮುಖಂಡರಾದ ಸದಾಶಿವ ಹೊಸಮನಿ, ಗೋಪಾಲ ಯಡವಣ್ಣವರ, ಮಹಾದೇವ ತೇರದಾಳ, ಸಂಜು ಅಥಣಿ, ಉದ್ಯಮಿ ಶಿವಪ್ಪ ಹಳ್ಳೂರ, ಪರಪ್ಪ ಕುಲಿಗೋಡ, ಶಿವಪುತ್ರ ಯಡವಣ್ಣವರ, ಸಂಜಯ್ ಕುಲಿಗೋಡ, ಮಹಾದೇವ ಹೊಸಟ್ಟಿ, ಬಸವರಾಜ್ ಬಂಬಲವಾಡ, ಮಲ್ಲಪ್ಪ ಗೋಲಬಾವಿ, ಸುಭಾಷ್ ಅಳಗೋಡಿ, ಮಹಾದೇವ ಬಂಬಲವಾಡ, ಬಾಳುಮಾಲಿ, ಮಲ್ಲೇಶ್ ಲಿಂಬಿಗಿಡದ, ಸುರೇಶ್ ಕಾಳಿಂಗೆ, ಶಿವಪ್ಪ ತಾನಪ್ಪಗೋಳ, ಸಿದ್ದಪ್ಪ ಮೆಂಡಿಗೇರಿ ಇತರರಿದ್ದರು.
ಜಾರಕಿಹೊಳಿ ಕೂಡ ನಾವು ಮನವಿ ಕೊಡ್ತೀವಿ. ಅವರ ತಲೆ ಒಳಗೆ ಐತಿ ಏನಪ್ಪ ಅಂದ್ರೆ ನಿಮ್ಗೆ ಒಟ್ಟು ನಾವು ನ್ಯಾಯ ಒದಗಿಸಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಕೂಡ ನಮ್ಗೆ ಹೇಳಿದ್ದಾರೆ. ಖರೆ, ಆದ್ರೆ ನಾಲ್ಕೈದು ಸಲ ಹೋಗಿ ಬಂದಿದ್ದೀವಿ ನಾವು, ಅವರು ಕೂಡ ಇದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನೋದು ಮಾತಾಡ್ತಾರೆ.
ಹೇಳ್ತಾರೆ ನಾಲ್ಕು
ಯಾಕಂತಂದ್ರೆ ಈಗಾಗಲೇ ಅವ್ರ ಸ್ಪಂದನೆ ಅವ್ರ ನಮ್ಮ ಒಟ್ಟು ನಮ್ಮ ತಲೆಯಾಗೈತಿ, ನಿಮ್ಮ ಕೆಲಸ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ MP ಎಲೆಕ್ಷನ್ಗಿಂತ ಮೊದಲೇ ಮಾಡಿದ್ರು.
MP ಎಲೆಕ್ಷನ್ಗಿಂತ ಮೊದಲ ಮಾಡಿದ್ರು.
ಅದಾದ ನಂತರ MP election ಆದಮೇಲೆ ನಿಮ್ಮ ಸಮಾಜದ ಕೊಡುಗೆ ನಮ್ಗೆ ಐತೆ ಅಂತ ಕೂಡ ಸ್ಪಷ್ಟನೆ ಹೇಳಿದ್ದಾರೆ. ಬಟ್ ಆದ್ರೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಇನ್ನೊಮ್ಮೆ ಸತೀಶನ ಜಾರಕಿಹೊಳಿ ಅವ್ರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ನಾವು ವಿನಂತಿ ಮಾಡ್ಕೋತೀವಿ, ನಮ್ಮ ಸಮಾಜದ ಬೇಡಿಕೆ ಆದಂಥ ನಿಗಮ ಮಂಡಳಿನ ಘೋಷಣೆ ಮಾಡಬೇಕು, ಈ ಒಂದು ಅವೈಜ್ಞಾನಿಕ ಸರ್ವೆ ಆದದ್ದನ್ನು ಸರಿಪಡಿಸಬೇಕು ಅಂತೇಳಿ ನಾವು.
66 ಜನಸಂಖ್ಯೆಗಿಂತ ಹೆಚ್ಚಾಯ್ತು ರೀ. 30 ನಾವು ಕಾನ್ಸ್ಟಿಟ್ಯೂನ್ಸಿ ಒಳಗೆ ವಿಧಾನಸಭೆ ಇದಕ್ಕೆ ನಿರ್ಣಾಯಕರು ಇದೀವಿ ನಾವು. ನಾವು ಯಾಕಡೆ ಓಟ್ ಹಾಕ್ತಿರಲ್ಲ ಆ ಸೀಟ್ ಆರಿಸಿ ಬರ್ತೈತಿ. ಏನು ಆದರೂ ಸಹಿತ ಸರ್ಕಾರಕ್ಕೆ ನಾವು ಏನು ಮಾಡ್ಲಿಕ್ಕತ್ತೀವಿ ಕಾಣುವಲ್ಲಿ. ಅವರ ಇಲ್ಲಿ ಭಾಷಣ ಮಾಡಿ ಹೋಗ್ಯಾರ ರಗಡ ಮಂದಿ. ಆದರೂ ನಮ್ದು ಏನಾಗತೈತಿ ಅವ್ರಿಗೆ ಕಾಣುವಾತು. ಅದಕ್ಕೆ ಕಾಣ್ಲಿ ಅಂತ ಹೇಳಿ ನಾವು ಎಲ್ಲ ಸಮಾಜದ ಮುಖಂಡರ ಕರೆದು ಇಲ್ಲಿ ಏನು ಮಾಡ್ಲಿಕ್ಕೈತಿದ್ವಿ ಅಂದ್ರೆ ಅದನ್ನ ಖಂಡನೆ ಮಾಡ್ಲಿಕ್ಕೈತೀವಿ. ನಾವು 36 ಅಲ್ಲ 46 ಅದೇವು ಅಂತ ಹೇಳ್ಕಿಂದ ಏನು ಅವ್ರು ಏನು ಮಾಡ್ಯಾರಲ್ಲ 83 ಅದಾರು.
ಅವೈಜ್ಞಾನಿಕ ಐತೆ ಅದ. ಅದನ್ನ ಯಾರೋ ಎಲ್ಲೋ ಮನ್ಯಾಗ ಕೂತ ನಮಗೆ ಇಲ್ಲಿ ಬಂದವ್ರನ್ನೆಲ್ಲರೂ ಕೇಳಿದ್ವಿ, ಯಾರೋ ನಿಮಗೆ ಜನಗಣತಿ ಮಾಡಾಕ ಕೇಳಕ್ಕೆ ಬಂದಿರಪ್ಪ ಅಂತಂದ್ರೆ ಒಂದು ಹುಡುಗೂ ಗೊತ್ತಿಲ್ಲ ಅದು. ಎಲ್ಲಿ ಕೂತ್ ಮಾಡ್ಯಾರೋ ಏನು, ವಿಧಾನಸೌಧ ಕೂತ್ ಮಾಡ್ಯಾರೋ ಏನೋ, ಅವ್ರ ಹೆಗಡೆ ಅವರ ತಮ್ಮ ಮನ್ಯಾಗ ಕೂತ್ ಮಾಡ್ಯಾರೋ, ಏನೋ ಆಫೀಸ್ದಾಗ ಕೂತು ಮಾಡ್ಯಾರೋ, ಮಾಡ್ಯಾರ ಅದನ್ನು. ಏನು ಅದು ಅವೈಜ್ಞಾನಿಕ ಐತಿ. ಅದು ನಾವು ಇವತ್ತು ಖಂಡನ ಮಾಡಲಿಕ್ಕೆ ಕೂಡಿದೆವು. ಅದನ್ನು ನಮ್ಮ 83 ಅಲ್ಲ, ನಾವು 46 ಲಕ್ಷ ಜನಸಂಖ್ಯೆ ಅದೀವಿ ಅಂತೇಳಿ ಜಾಹೀರವಾಗಿ ಹೇಳಕತ್ತೀವಿ.